ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಜಾತಿ ಪ್ರಮಾಣ ಪತ್ರದಲ್ಲಿ ತಪ್ಪಾಗಿ ಜಾತಿಯನ್ನು ನಮೂದು ಮಾಡಿದರೆ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನೀವು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತೊಗೋಬೇಕಾದ್ರೆ ಒಂದು ಅದರದೇ ಆದ ಒಂದು ಫಾರ್ಮೆಟ್ ಇರುತ್ತೆ, ಅದ್ರ ಪ್ರಕಾರವಾಗಿ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೋಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಿ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಪಡ್ಕೋಬೇಕು. ಅರ್ಜಿಯನ್ನು ಸಲ್ಲಿಸೋ ಸಂದರ್ಭದಲ್ಲಿ ನಿಮಗೆ ಸ್ಕೂಲ್ ಸರ್ಟಿಫಿಕೇಟ್ ಇದ್ದರೆ ಸ್ಕೂಲ್ ಸರ್ಟಿಫಿಕೇಟನ್ನು ಸಲ್ಲಿಸಬೇಕಾಗತ್ತೆ, ನಿಮ್ಮ ಆಧಾರ್ ಕಾರ್ಡ್ ಸಲ್ಲಿಸಬೇಕಾಗತ್ತೆ, ಮತ್ತು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ವೇಳೆ ನೀವು ಓದಿಲ್ಲ, ಸ್ಟಡಿ ಸರ್ಟಿಫಿಕೇಟ್ ಇಲ್ಲ, ಸ್ಕೂಲ್ ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಓದಿದರೆ ಅವನ ಸ್ಟಡಿ ಸರ್ಟಿಫಿಕೇಟು ಅಥವಾ TC ಇದ್ದರೆ TC ಅದನ್ನು ಕೊಟ್ಟು ಆನ್ಲೈನ್ ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಮತ್ತು ಒಂದು ವಂಶವೃಕ್ಷವನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ನೀವು ಓದಿಲ್ಲ ಅಂತೇಳಿದ್ರೆ ಒಂದು ವಂಶವೃಕ್ಷನ ಕೊಡಬೇಕಾಗತ್ತೆ. ಮತ್ತು ಯಾವ ವ್ಯಕ್ತಿಯ ಒಂದು ಸ್ಕೂಲ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರೋ ಆ ವ್ಯಕ್ತಿಗೂ ನಿಮಗೂ ಏನು ಸಂಬಂಧ ಅನ್ನೋದನ್ನ ವಂಶವೃಕ್ಷದಲ್ಲಿ ತೋರಿಸ್ಬೇಕಾಗತ್ತೆ ಸ್ನೇಹಿತರೆ. ಇದಿಷ್ಟು ತೋರಿಸಿದ ನಂತರದಲ್ಲಿ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ಏನು ಒಂದು ವಾರ, ಒಂದು 10 ದಿನ ಒಳಗಾಗಿ ನಿಮಗೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕೊಡ್ತಾರೆ. ಕ್ಯಾಸ್ಟ್ ಇನ್ಕಮ್ ಎರಡು ಕೇಳಿದರೆ ಎರಡು ಕೊಡ್ತಾರೆ. ಒಂದು ವೇಳೆ ಬರೀ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿದ್ರೆ ಬರೀ ಕ್ಯಾಸ್ಟ್ ಸರ್ಟಿಫಿಕೇಟೇ ಕೊಡ್ತಾರೆ ಸ್ನೇಹಿತರೆ. ಇದು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ತಗೊಳ್ಳೋ ರೀತಿ. ಒಂದು ವೇಳೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಜಾತಿಯ ಏನು ಹೆಸರಿದೆ ಅದನ್ನು ತಪ್ಪಾಗಿ ಬೇರೆ ಜಾತಿ ಅಂತ ನಮೂದು ಮಾಡಿದರೆ, ಅಥವಾ ಆಡು ಭಾಷೆಯಲ್ಲಿ ಒಂದು ಜಾತಿ ಹೆಸರು ಕರೀತಾರೆ, ಬಟ್ ಗೌರ್ಮೆಂಟ್ ನೋಟಿಫಿಕೇಷನ್ ಪ್ರಕಾರವಾಗಿ ಆ ಜಾತಿಯ ಹೆಸರು ಬೇರೆಯೇ ಇರುತ್ತೆ. ಹಾಗಾಗಿ ಏನಾದ್ರು ಆ ಥರ ಮಿಸ್ಟೇಕ್ ಆದರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಒಂದು ಅಪ್ಲಿಕೇಶನ್ನ ಸಲ್ಲಿಸಬೇಕಾಗತ್ತೆ. ಎಲ್ಲಿ ಅಂತ ಹೇಳಿದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಲ್ಲಿ ಅಟಲ್ ಜಿ ಸ್ನೇಹ ಕೇಂದ್ರ ಅಂತ ಹೇಳಿದೆಯಲ್ಲ, ಅಲ್ಲಿ ಜನಸ್ನೇಹ ಕೇಂದ್ರದಲ್ಲಿ ಸಲ್ಲಿಸ್ಬೋದು. ಅಥವಾ ನಾಡ ಕಚೇರಿ ನಿಮ್ಮ ಹತ್ತಿರದ ಹೋಬಳಿ ಲೆವೆಲಲ್ಲಿ ಆದರೆ ಒಂದು ನಾಡ ಕಚೇರಿ ಅಂತ ಇರುತ್ತೆ, ಆ ನಾಡ ಕಚೇರಿಯಲ್ಲಿ ಸಹ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ತಾಲೂಕು ಮಟ್ಟದಲ್ಲಿ ನೀವಿದ್ದರೆ ತಾಲೂಕು ಕಚೇರಿಗೆ ಹೋಗಿ ತಹಶೀಲ್ದಾರ್ ಅವರಿಗೆ ಒಂದು ನೇರವಾಗಿ ಒಂದು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಅರ್ಜಿನ ಸಲ್ಲಿಸ್ಬೇಕಾದ್ರೆ ನಿಮ್ಮದು ನಿಮಗೆ ಏನಾದರೂ ಒಂದು ಹಳೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದರೆ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಒಂದು ನಕಲು ಪ್ರತಿಯನ್ನು ಸಲ್ಲಿಸಬೇಕಾಗತ್ತೆ ಅರ್ಜಿಯ ಜೊತೆ. ಒಂದು ವೇಳೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟೇ ಗೊತ್ತಿಲ್ಲ, ಬರೀ ಸ್ಟಡಿ ಸರ್ಟಿಫಿಕೇಟ್ ಮಾತ್ರ ಇದೆ ಅಂತ ಹೇಳಿದ್ರೆ ಸ್ಕೂಲ್ ಸರ್ಟಿಫಿಕೇಟಲ್ಲಿ ಮಾತ್ರ ನಿಮ್ಮ ಕ್ಯಾಸ್ಟ್ ಚೇಂಜ್ ಆಗಿದೆ, ಹಾಗಾಗಿ ನಾನು ಕ್ಯಾಸ್ಟನ್ನು ಸರಿಯಾದ ಕ್ಯಾಸ್ಟನ್ನು ಸರಿ ತಿದ್ದುಪಡಿ ಮಾಡ್ಕೋಬೇಕು ಅಂತ ಹೇಳಿ ಏನಾದರೂ ಒಂದು ಅರ್ಜಿನ ಸಲ್ಲಿಸ್ತಾ ಇದ್ದರೆ ಸ್ಕೂಲ್ ಸರ್ಟಿಫಿಕೇಟ್ ಏನಿದೆ, ಸ್ಕೂಲಲ್ಲಿ ಏನು ಕ್ಯಾಸ್ಟ್ ನಮೂದು ಮಾಡಿರ್ತಾರೆ ಆ ಸರ್ಟಿಫಿಕೇಟನ್ನು ಕೊಡಬೇಕಾಗತ್ತೆ. ಮತ್ತು ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಆಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಒಂದು ಕ್ಯಾಸ್ಟು ಅಥವಾ ಇನ್ಕಮ್ ಸರ್ಟಿಫಿಕೇಟನ್ನು ತಗೊಂಡಿದ್ರೆ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡಿದ್ರೆ, ಅಥವಾ ಜಾತಿ ಪ್ರಮಾಣ ಪತ್ರವನ್ನು ನಿಮ್ಮ ತಂದೆ ಆಗಲಿ, ತಾಯಿ ಆಗಲಿ, ತಮ್ಮ ಆಗಲಿ, ತಂಗಿ ಆಗಲಿ, ಯಾರೇ ನಿಮ್ಮ ಮನೆಯಲ್ಲಿ ಯಾರಿರ್ತಾರೆ ಅವರೇನಾದ್ರು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡು ಅಲ್ಲಿ ಕ್ಯಾಸ್ಟ್ ನೇಮ್ ಕರೆಕ್ಟಾಗಿದ್ದರೆ ಅಂಥ ಸಂದರ್ಭದಲ್ಲಿ ಅದನ್ನು ನಕಲು ಪ್ರತಿಯನ್ನು ಸಹ ಅದ್ರ ಜೊತೆ ಲಗತ್ತಿಸಬೇಕಾಗತ್ತೆ. ಅದ್ರ ಜೊತೆಯಾಗಿ ನೀವು ಅಡ್ರೆಸ್ ಪ್ರೂಫ್ಗೆ ಒಂದು ID proof ಕೊಡಬೇಕಾಗತ್ತೆ, ಅಡ್ರೆಸ್ ಪ್ರೂಫ್ಗೆ ಒಂದು ID proof ಕೊಡಬೇಕಾಗತ್ತೆ, ಮತ್ತು ID ಪ್ರೂಫ್ಗೆ ಒಂದು ID proof ಕೊಡಬೇಕಾಗತ್ತೆ, ಮತ್ತು ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ. ಅಫಿಡವಿಟಲ್ಲಿ ಏನು ಹೇಳಬೇಕು ಅಂತೇಳಿದ್ರೆ, ನಾನು ಮೂಲತಃ ನಮ್ಮ ಪೂರ್ವಜರಿಂದಲೂ ಸಹ ನಾವು ಈ ಜಾತಿಗೆ ಸೇರಿಸ್ತಕ್ಕಂಥವರು, ಆದರೆ ತಪ್ಪಾಗಿ ಆಡು ಭಾಷೆಯಲ್ಲಿ ಈ ಜಾತಿ ಅಂತ ಕರೆದು ಕರೆದು ನಮ್ಮ ಶಾಲಾ ದಾಖಲಾತಿಯಲ್ಲಿ ಅಥವಾ ಶಾಲೆಗೆ ಸೇರಿಸುವಂಥ ಸಂದರ್ಭದಲ್ಲಿ ಈ ಜಾತಿಯ ಹೆಸರು ಮೆನ್ಷನ್ ಆಗಿರುತ್ತೆ. ಹಾಗಾಗಿ ನನಗೆ ಸರಿಯಾದ ಜಾತಿ ಪ್ರಮಾಣ ಪತ್ರನ ಕೊಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಎಲ್ಲಿಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಒಂದು ತಹಶೀಲ್ದಾರ್ ಕೊಡ್ಬೋದು, ಮೇಲೆ ಹೇಳ್ದಂಗೆ ತಹಶೀಲ್ದಾರ್ ಕೊಡ್ಬೋದು, ಅಥವಾ ನಾಡ ಕಚೇರಿ ಸಲ್ಲಿಸ್ಬೋದು, ಅಥವಾ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಏನಿರುತ್ತೆ ಅಲ್ಲಿ ಸಲ್ಲಿಸ್ಬೋದು ಸ್ನೇಹಿತರೆ. ಒಂದು ವೇಳೆ ಅಲ್ಲಿ ರಿಜೆಕ್ಟ್ ಆಯಿತು ಅಂತ ಹೇಳಿದ್ರೆ, ಅಲ್ಲಿ ನಾನು ತಿದ್ದುಪಡಿ ಮಾಡ್ಕೊಳ್ಳೋಕೆ ಬರೋದಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಬೆಂಗಳೂರು ಹಿರಿಯ ಆಡಳಿತ ಮತ್ತು ಭೂ ಆದಾಯ ಕಚೇರಿ ಅಂತ ಒಂದು ಆಫೀಸ್ ಇದೆ, ಅಲ್ಲಿ ಹೋಗಿ ಒಂದು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಕರ್ನಾಟಕ ಭೂ ಆದಾಯ ಕಾಯ್ದೆ 1964ರ ಪ್ರಕಾರವಾಗಿ ನಿಮ್ಮ ಈ ಕ್ಯಾಸ್ಟ್ ಏನಿದೆ ಆ ಕ್ಯಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದು ಆದೇಶನ ಪಡ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೀವು ಅರ್ಜಿ ಜೊತೆಯಾಗಿ ನಾನು ಹಿಂದೆ ಹೇಳ್ದಂಗೆ ಒಂದು ID proof, ಒಂದು ಅಫಿಡವಿಟು, ಮತ್ತು ಇನ್ಯಾರು ಓದಿದರೆ ಅಥವಾ ಇನ್ಯಾರು ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡಿದ್ರೆ ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟು ಅದಷ್ಟನ್ನು ಸಲ್ಲಿಸಬೇಕಾಗತ್ತೆ. ನಿಮ್ಮ ಈ ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ಎವಿಡೆನ್ಸ್ ಎಲ್ಲ ತಗೊಂಡು ನಂತರದಲ್ಲಿ ಏನು ತಹಶೀಲ್ದಾರ್ ಅವರು ಒಂದು ಏನು ಬೆಂಗಳೂರು ಹಿರಿಯ ಆಡಳಿತ ಭೂ ಅಧಿಕಾರಿ ಯಾರಿರ್ತಾರೆ ಅವರು ಒಂದು ಆದೇಶನ ಮಾಡ್ತಾರೆ. ಆದೇಶನ ಮಾಡಿದ ನಂತರದಲ್ಲಿ ನೀವು ಆ ಆದೇಶನ ಪ್ರತಿನ ತಗೊಂಡೋಗಿ ನಿಮ್ಮ ಶಾಲಾ ಕಾಲೇಜಲ್ಲಿ ಏನಿದೆ ಅವ್ರಿಗೆ ಕೊಟ್ಟರೆ ಅದು ಕ್ಯಾಸ್ಟ್ ಏನಿದೆ ಅದನ್ನು ಚೇಂಜ್ ಮಾಡಿ ಸರಿಪಡಿಸಿ ಕೊಡ್ತಾರೆ ಸ್ನೇಹಿತರೆ. ಒಂದು ವೇಳೆ ಕಾಲೇಜು ಅಥವಾ ಶಾಲೆಯಲ್ಲಿ ನಾವು ಇದ್ರ ಬೇಸ್ ಮೇಲೆ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ, ನೀವು ಸಿವಿಲ್ ಕೋರ್ಟಿಂದನೇ ಆರ್ಡರ್ ಕಾಪಿ ತಗೊಬನ್ನಿ ಅಂತ ಏನಾದ್ರು ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಡಿಕ್ಲರೇಷನ್ ಸೂಟನ್ನು ಹಾಕಬೇಕಾಗತ್ತೆ. ಏನಂತ ಹಾಕಬೇಕು ಅಂತ ಹೇಳಿದ್ರೆ, ಈ ಜಾತಿಗೆ ಸಂಬಂಧಪಟ್ಟವಳಾಗಿದ್ದು ನಾನು ಅಥವಾ ಆಗಿದ್ದು ನಾನು, ತಪ್ಪಾಗಿ ಈ ಜಾತಿ ಅಂತ ತಪ್ಪಾಗಿ ನಮೂದು ಮಾಡಿರ್ತಾರೆ. ಹಾಗಾಗಿ ನಾನು ಬೆಂಗಳೂರು ಹಿರಿಯ ಆಡಳಿತ ಮತ್ತು ಭೂ ಅಧಿಕಾರಿಯ ಕಚೇರಿಗಳಲ್ಲಿ ಒಂದು ಅರ್ಜಿನ ಸಲ್ಲಿಸಿ ಅವರು ಆದೇಶ ಸಹ ಮಾಡಿದ್ದಾರೆ, ಆದರೆ ಶಾಲೆಯಲ್ಲಿ ಅದನ್ನು ತಗೋತಾ ಇಲ್ಲ. ಹಾಗಾಗಿ ನನ್ನ ಹೆಸರು ನನ್ನ ಜಾತಿ ಇದೆ ಅಂತೇಳಿ ಡಿಕ್ಲೇರ್ ಮಾಡಿ ಅಂತೇಳಿ ಒಂದು ಡಿಕ್ಲರೇಷನ್ ಸೂಟನ್ನು ಹಾಕಬೇಕಾಗತ್ತೆ. ಡಿಕ್ಲರೇಷನ್ ಸೂಟನ್ನು ಹಾಕೋ ಸಂದರ್ಭದಲ್ಲಿ ಏನು ಅಧಿಕಾರಿಗಳು ಒಂದು ಆದೇಶ ಪತ್ರ ಕೊಟ್ಟಿರ್ತಾರೋ ಆದೇಶ ಪತ್ರ ಕೊಡಬೇಕಾಗುತ್ತೆ, ಮತ್ತು ಅದರ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಯಾರು ಒಬ್ಬರು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ತಗೊಂಡಿದ್ರೆ ಆ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ, ಮತ್ತು ID ಪ್ರೂಫ್ಗಾಗಿ ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ, ಮತ್ತು ವೋಟರ್ ID ಸಹ ಕೊಡಬೇಕಾಗತ್ತೆ ಸ್ನೇಹಿತರೆ. ಇದಿಷ್ಟು ಒಂದು ಜಾತಿ ಪ್ರಮಾಣ ಪತ್ರವನ್ನು ಕೋರ್ಟಿಂದ ಡಿಕ್ಲರೇಷನ್ ಮಾಡಿಸಿ ತಗೊಬರ್ಬೇಕಾಗತ್ತೆ. ಕೋರ್ಟಿಂದ ಡಿಕ್ಲರೇಷನ್ ಮಾಡಿದ ನಂತರದಲ್ಲಿ ನೀವು ನಿಮ್ಮ ಸಂಬಂಧಪಟ್ಟ ಶಾಲೆ ಏನಿದೆ, ಶಾಲಾ ಕಾಲೇಜ್ ಏನಿದೆ, ಅಲ್ಲಿಗೆ ಹೋಗಿ ಕೋರ್ಟ್ ಆದೇಶ ಪತ್ರವನ್ನು ಕೊಟ್ಟರೆ ಖಂಡಿತವಾಗಲೂ ನಿಮ್ಮ ಕ್ಯಾಸ್ಟ್ ನೇಮನ್ನು ಚೇಂಜ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಇದು ಕ್ಯಾಸ್ಟನ್ನು ಹೇಗೆ ತಿದ್ದುಪಡಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈಗ ನಿರಂತರವಾಗಿ ನನ್ನ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. ಮತ್ತು ಇತರಿಗೂ ಸಹ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಸಹ ಈ ರೀತಿಯಾಗಿ ಕನ್ಫ್ಯೂಷನ್ಸ್ ಏನು ಮಾಡಬೇಕು, ಎತ್ ಮಾಡಬೇಕು ಅಂತ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಸಾಧ್ಯವಾದಷ್ಟು ನಾನು ಆ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಸ್ನೇಹಿತರೆ. ಹೀಗೆ ನಿರಂತರವಾಗಿ ವೀಕ್ಷಣೆ ಮಾಡ್ತಾಯಿರಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.